Hi guys, welcome back to Sony Creations. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಸೂಪರಾಗಿ ಬ್ರೈಡಲ್ ಆಗಿ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಆ ಡಿಸೈನ್ ಯಾವ ಥರ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ಸೀರೆಗೆ ಜಿಗ್ಜಾಗ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಎಂಟೆಳೆ ದಾರ ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಕಲರ್ ಕಾಂಬಿನೇಷನ್ ಬಂದುಬಿಟ್ಟು ರೆಡ್ಡು ಆ್ಯಂಡ್ ರಾಯಲ್ ಬ್ಲೂದಲ್ಲಿದೆ. ಸೊ ಪಲ್ಲು ಬ್ಲೂ ಕಲರ್ ಇರೋಗೋಸ್ಕರ ನಾನು ರೆಡ್ ಕಲರಿಂದ ವರ್ಕನ್ನು ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ನಾನು ಒಂದು ಎರಡು ಸರಿ ಲಾಕನ್ನು ಮಾಡಿಬಿಟ್ಟು ತ್ರೀ ಚೈನನ್ನು ಹಾಕ್ತಾಯಿದ್ದೀನಿ. ಸೊ ತ್ರೀ ಚೈನ್ ಹಾಕಿದಾದಮೇಲೆ ಸೂಜಿ ಮೇಲೆ ದಾರ ತೊಗೊಂಡ್ಬಿಟ್ಟು ಅದ್ರ ಪಕ್ಕದಲ್ಲೇ ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಸೊ ನೋಡಿ, ನಾನು ಯಾವ ಥರ ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ ಅಂತ ನೋಡ್ತಾ ಇದ್ದೀರಲ್ವ. ಸೊ ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ಬಿಟ್ಟು ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಮತ್ತು ಸೂಜಿ ಮೇಲೆ ದಾರ ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶ. ಇದೇ ಥರ ನಾನು ಆರು ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಸೊ ಆರು ಡಬಲ್ ಕ್ರೋಶ ನೋಡಿ ಹತ್ತಿರ ಹತ್ತಿರ ಬರಬೇಕು, ಗ್ಯಾಪ್ ಕೊಡೋಕೆ ಹೋಗಬೇಡಿ ಸ್ವಲ್ಪ ಕೂಡ, ಯಾಕಂದರೆ ದೂರ ದೂರ ಬಂದರೆ ಡಿಸೈನ್ ಚೆನ್ನಾಗಿ ಅನಿಸಲ್ಲ. ಸೊ ಹತ್ತಿರ ಹತ್ತಿರ ಇರಬೇಕು. ಸೊ ಅದು ಆದಮೇಲೆ ಆರು ಡಬಲ್ ಕ್ರೋಶ ಆದಮೇಲೆ ನಾನು ಎರಡು ಚೈನನ್ನು ಹಾಕ್ತಾಯಿದ್ದೀನಿ. ಎರಡರಿಂದ ಮೂರು ಚೈನನ್ನು ಹಾಕಿಬಿಟ್ಟು ಸೂಜಿ ಮೇಲೆ ದಾರ ತೊಗೊಂಡ್ಬಿಟ್ಟು ಕರೆಕ್ಟಾಗಿ ಎಲ್ಲಿ ಬರುತ್ತೋ ಅಲ್ಲಿಗೆ ನೋಡಿಬಿಟ್ಟು ಮತ್ತೆ ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಸೊ ಮತ್ತೆ ಸೂಜಿ ಮೇಲೆ ದಾರ ತೊಗೊಳ್ಳಿ, ಒಳಗಡೆಯಿಂದ ನೀಡಲಿಂದ ಹೊರಗಡೆ ದಾರನ ತೆಗೆದುಬಿಟ್ಟು ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಸೊ ಇಲ್ಲಿ ಕೂಡ ಇದೇ ಥರ ಆರು ಡಬಲ್ ಕ್ರೋಶನ ನೀವು ಮಾಡಬೇಕು. ಸೊ ಫಸ್ಟ್ ಸ್ಟಾರ್ಟಿಂಗಲ್ಲಿ ಆರು ಡಬಲ್ ಕ್ರೋಶ ಮಾಡ್ಕೊಳ್ಳಿ, ತ್ರೀ ಚೈನ್ ಹಾಕಿ ಮತ್ತು ಆರು ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಸೊ ನೋಡ್ತಾ ಇದ್ರಲ್ಲ, ನಾನು ತುಂಬ ಇದರಿಂದ ಅಂಡರ್ಸ್ಟ್ಯಾಂಡ್ ಆಗಬೇಕು ಅನ್ನೋಗೋಸ್ಕರ ತುಂಬ ಸ್ಲೋ ಕೂಡ ತೋರಿಸ್ತಾ ಇದ್ದೀನಿ, ಹಾಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಕೂಡ ಮಾಡ್ತಾ ಇದ್ದೀನಿ. ಸೊ ಅರ್ಥ ಮಾಡ್ಕೊಂಡ್ಬಿಟ್ಟು ಸ್ಕಿಪ್ ಮಾಡಲ್ದೇ ವಿಡಿಯೋನ ನೋಡ್ಕೊಳ್ಳಿ, ಆವಾಗ ನಿಮಗೆ ಹಾಕೋಕ್ಕೆ ಈಸಿಯಾಗಿ ಆರಾಮಾಗಿ ಬಂದುಬಿಡುತ್ತೆ. ಸೊ ನೋಡಿ, ಆರು ಡಬಲ್ ಕ್ರೋಶ ಆದಮೇಲೆ ದಾರ ಸ್ವಲ್ಪ ಮೇಲೆ ಕೆತ್ಬಿಟ್ಟು ನಾನು ನಲ್ಲಿಕಾಯಿ ಗುಂಡು ಬೀಡನ್ನೇ ಯೂಸ್ ಮಾಡ್ತಾ ಇದ್ದೀನಿ ಈ ಪ್ಲೇಸಲ್ಲಿ. ಸೊ ನಲ್ಲಿಕಾಯಿ ಗುಂಡು ಬೀಡನ್ನು ಇನ್ಸರ್ಟ್ ಮಾಡಿಬಿಟ್ಟು ಬೀಡ್ ಲಾಕ್ ಮಾಡ್ಕೊಳ್ಳಿ. ಸೊ ಬೀಡ್ ಲಾಕ್ ಆದಮೇಲೆ ಮತ್ತೆ ಸೂಜಿ ಮೇಲೆ ದಾರ ತೊಗೊಂಡ್ಬಿಟ್ಟು ಕರೆಕ್ಟಾಗಿ ಎಲ್ಲಿ ಬರುತ್ತೋ ಆ ಪ್ಲೇಸ್ಗೆ ನೋಡಿಬಿಟ್ಟು ನೀವು ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶ ಮಾಡ್ಕೊಳ್ಳಿ. ಸೊ ಮತ್ತೆ ಸೂಜಿ ಮೇಲೆ ದಾರ ತೊಗೊಳ್ಳಿ, ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಸೊ ಮತ್ತೆ ಸೂಜಿ ಮೇಲೆ ದಾರ ಎರಡಕ್ಕೊಂದು ಎರಡಕ್ಕೊಂದು. ಯಾವುದೇ ಥರ ಡಿಸೈನ್ ಆಗಿರಲಿ ಫ್ರೆಂಡ್ಸ್, ಯಾಕಂದರೆ ಕರೆಕ್ಟಾಗಿ ನೀವು ನೋಡಿಬಿಟ್ಟು ಕೊನೆವರೆಗೂ ನೋ ನನ್ನದೇ ವಿಡಿಯೋ ಅಂತಲ್ಲ, ಪ್ರತಿಯೊಬ್ಬರದ್ದು ವಿಡಿಯೋ ನಮಗೆ ಕಲಿಯೋ ಆಸಕ್ತಿ ಅಂತ ಇದ್ದರೆ ನಮ್ಮ ಹತ್ರ ಸ್ವಲ್ಪ ಟೈಮ್ ಅನ್ನು ಇಟ್ಕೊಂಡ್ಬಿಟ್ಟು ನಾವು ನೋಡ್ಕೊಂಡು ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಯಾಕಂದರೆ ನಮಗೆ ಅರ್ಜೆಂಟ್ ನೋಡಿದ ತಕ್ಷಣ ಬರಬೇಕು ಅಂದರೆ ಯಾವುದೂ ಬರಲ್ಲ. ನಾವು ಒಂದಿಲ್ಲ ಎರಡು ಸರಿ ನೋಡಬೇಕಾಗುತ್ತೆ, ನೋಡಿಬಿಟ್ಟು ಒಂದಿಲ್ಲ ಎರಡು ಸರಿ ಟ್ರೈ ಮಾಡಬೇಕು. ಆದಮೇಲೆ ನಮಗೆ ಆ ಜಾಗದಲ್ಲಿ ನಮಗೆ ಅದು ಹಾಕೋಕ್ಕೆ ಬರೋಕ್ಕೆ ಸಾಧ್ಯ ಆಗೋದು.
ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಕೊನೆವರೆಗೂ ಸ್ಕಿಪ್ ಮಾಡಲ್ದೇನೆ ನೋಡಿ. ಬಿಗ್ನರ್ಸ್ ಇದ್ದರೆ ಕೂಡ ನೀವು ಆರಾಮಾಗಿ ಹಾಕ್ಬೋದು. ಸೊ ನಾನು ಹೇಗೆ ಹಾಕ್ತಾ ಇದ್ದೀನಿ ಆ ಥರ ಕೂಡ ನೀವು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟು ವಿಡಿಯೋ ನೋಡಿಕೊಂಡೇ ಹಾಕ್ಬೋದು ಫ್ರೆಂಡ್ಸ್ ನಿಮಗೆ. ಸೊ ನೋಡಿ, ಇಲ್ಲಿ ಕಂಟಿನ್ಯೂ ಆಗಿ ನಾನು ಆರು ಚ ಡಬಲ್ ಕ್ರೋಶ ಮತ್ತು ತ್ರೀ ಚೈನು, ಆರು ಡಬಲ್ ಕ್ರೋಶ, ಒಂದು ಬೀಡ್ ಹಾಕಿದ್ದೀನಿ. ಮತ್ತು ತ್ರೀ ಚೈನ್ ಹಾಕಿಬಿಟ್ಟು ಮತ್ತೆ ಒಂದು ಆರು ಡಬಲ್ ಕ್ರೋಶ ಆದಮೇಲೆ ಒಂದು ಬೀಡು. ಇದೇ ಥರ ಫುಲ್ ಬೇಸ್ ಲೈನ್ನ ನೀವು ಕಂಟಿನ್ಯೂ ಮಾಡ್ಕೊಂಡು ಬನ್ನಿ. ನಾನು ಸೆಕೆಂಡ್ ಲೇಯರ್ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು ಎಲ್ಲಿ ಲಾಕ್ ಮಾಡಿದ್ದೀನಲ್ವ ಆ ಪ್ಲೇಸಲ್ಲೇ ಲಾಕನ್ನು ಮಾಡ್ಕೋತಾ ಇದ್ದೀನಿ. ಸೊ ಲಾಕ್ ಆದಮೇಲೆ ಇಲ್ಲಿ ಡೈರೆಕ್ಟಾಗಿ ನಾನು ಸೂಜಿ ಮೇಲೆ ದಾರ ತೊಗೊಂಡ್ಬಿಟ್ಟು ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಸೊ ಏನು ತ್ರೀ ಚೈನ್ ಹಾಕಿದ್ದೀವಲ್ವ ಅದರಲ್ಲೂ ಕೂಡ ನಮಗೆ ಡಬಲ್ ಕ್ರೋಶನೇ ಮಾಡಬೇಕು ನಾವು. ಸೊ ಆ ನಿಮಗೆ ಡಬಲ್ ಕ್ರೋಶ ಬೇಕು ಅಂದರೆ ಡಬಲ್ ಕ್ರೋಶ ಮಾಡ್ಕೋಬೋದು, ಇಲ್ಲಾಂದರೆ ತ್ರಿಬಲ್ ಕ್ರೋಶ ಕೂಡ ಮಾಡ್ಕೋಬೋದು. ಸೊ ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ರೆ ಡಬಲ್ ಕ್ರೋಶ ಅಂತ ಕನ್ಸಿಡರ್ ಮಾಡ್ತೀನಿ, ಎರಡು ಸರಿ ದಾರ ತೊಗೊಂಡ್ರೆ ತ್ರಿಬಲ್ ಕ್ರೋಶ ಅಂತ ಕನ್ಸಿಡರ್ ನಾವು ಮಾಡ್ಕೋಬೇಕು. ಸೊ ನಾನು ಇಲ್ಲಿ ಡಬಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಈ ಮೂರು ಚೈನಲ್ಲಿ ನನಗೆ ಡಬಲ್ ಕ್ರೋಶ ಹನ್ನೆರಡರಿಂದ ಹದಿಮೂರು ಡಬಲ್ ಕ್ರೋಶ ನಾನು ಹಾಕ್ತಾಯಿದ್ದೀನಿ. ಸೊ ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ಬಿಟ್ಟು ಎರಡಕ್ಕೊಂದು ಎರಡಕ್ಕೊಂದು ಮಾಡ್ಕೋಬೇಕು. ಮತ್ತು ಸೂಜಿ ಮೇಲೆ ದಾರ ತೊಗೊಳ್ಳಿ, ಎರಡಕ್ಕೊಂದು ಎರಡಕ್ಕೊಂದು. ಸೊ ಇದೇ ಥರ ನೀವು ಇಲ್ಲಿ ಹತ್ತು ಹನ್ನೆರಡರಿಂದ ಹದಿಮೂರು ಡಬಲ್ ಕ್ರೋಶ ಕುತ್ಕೊಳ್ಳುತ್ತೆ. ಸೊ ನೀವು ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಚೈನ್ ಸ್ವಲ್ಪ ಎಕ್ಸ್ಟ್ರಾ ಹಾಕಿದ್ದೀರಾ ಅನ್ನೋದಾದರೆ ಕೂಡ ಇನ್ನೂ ಎಕ್ಸ್ಟ್ರಾ ಕೂಡ ಡಬಲ್ ಕ್ರೋಶ ಕುತ್ಕೊಳ್ಳುತ್ತೆ. ಸೊ ನೋಡಿ, ಈ ಥರ ರೌಂಡಾಗಿ ಡಬಲ್ ಕ್ರೋಶ ಆದಮೇಲೆ ಏನು ಬೀಡ್ ಹಾಕಿದ್ದೀನಲ್ವ ಆ ಪ್ಲೇಸ್ಗೆ ನಾನು ಲಾಕ್ ಮಾಡ್ಕೋತಾ ಇದ್ದೀನಿ. ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ, ಟೈಟಾಗಿ ಎಳ್ಕೊಂಡು ಲಾಕ್ ಮಾಡಿದರೆ ನಿಮಗೆ ಡಿಸೈನು ಸ್ವಲ್ಪ ಸುಕ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಡ್ಬಿಟ್ಟು ಲಾಕ್ ಮಾಡಿ. ಸೊ ಲಾಕ್ ಆದಮೇಲೆ ಇಲ್ಲಿ ನಾನು ನಾಲ್ಕು ಚೈನನ್ನು ಹಾಕಿಬಿಟ್ಟು ಬೀಡ್ ಪಕ್ಕದಲ್ಲಿಗೆ ಮತ್ತೆ ಲಾಕನ್ನು ಮಾಡ್ತಾಯಿದ್ದೀನಿ. ಸೊ ನೋಡಿ, ಮತ್ತೆ ಬೀಡ್ ಪಕ್ಕದಲ್ಲಿಗೆ ಲಾಕನ್ನು ಮಾಡ್ತಾಯಿದ್ದೀನಿ. ಸೊ ಲಾಕ್ ಆದಮೇಲೆ ಮತ್ತೆ ಸೇಮ್ ಪ್ರೊಸೆಸರ್ ಅದೇ ಥರ ಫ್ರೆಂಡ್ಸ್, ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶನ ನೀವು ಮಾಡ್ಕೋಬೇಕು. ತ್ರೀ ಚೈನ್ ಗ್ಯಾಪಲ್ಲಿ ಇಲ್ಲಿ ಕೂಡ ಹನ್ನೆರಡರಿಂದ ಹದಿಮೂರು ಡಬಲ್ ಕ್ರೋಶ ನಮಗೆ ಹಿಡಿಸುತ್ತೆ. ಹನ್ನೆರಡರಿಂದ ಹದಿಮೂರು ಡಬಲ್ ಕ್ರೋಶನ ನೀವು ಆ್ಯಡ್ ಮಾಡ್ಕೊಳ್ಳಿ ಇದೇ ಥರ. So continue saree full second base line ಇದೇ ಬರುತ್ತೆ ನಿಮಗೆ. ಸೊ ಡಬಲ್ ಕ್ರೋಶ ಹನ್ನೆರಡು ಡಬಲ್ ಕ್ರೋಶ ಇನ್ ಹನ್ನೆರಡರಿಂದ ಹದಿಮೂರು ಡಬಲ್ ಕ್ರೋಶ ಹಾಕ್ಕೊಂಡ್ಬಿಟ್ಟು ನೀವು ಕಂಟಿನ್ಯೂ ಆಗಿ ಮಾಡ್ಬೋದು. ಸೊ ನೋಡಿ, ನಾನು ಹೇಗೆ ಹಾಕ್ತಾಯಿದ್ದೀನಿ. ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ಬಿಟ್ಟು ಎರಡಕ್ಕೊಂದು ಎರಡಕ್ಕೊಂದು ಮಾಡ್ತಾಯಿದ್ದೀನಿ. ಮತ್ತು ಸೂಜಿ ಮೇಲೆ ದಾರ ತೊಗೊಂಡ್ಬಿಟ್ಟು ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಸೊ ಡಬಲ್ ಕ್ರೋಶ ಆದಮೇಲೆ ಮತ್ತೆ ಬೀಡ್ ಪಕ್ಕದಲ್ಲಿಗೆ ನಾನು ಲಾಕನ್ನು ಮಾಡ್ತಾಯಿದ್ದೀನಿ. ಸೊ ಬೀಡ್ ಪಕ್ಕದಲ್ಲಿ ಲಾಕ್ ಆದಮೇಲೆ ನಮಗೆ ಈ ಥರ ಆರ್ಚು ಕನ್ ಬರುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಯಾವ ಥರ ಬಂದಿದೆ ಆರ್ಚ್ ಅಂತ. ಇವಾಗ ಥರ್ಡ್ ಲೇಯರ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಥರ್ಡ್ ಲೇಯರ್ ತುಂಬ ಈಸಿ ಇದೆ ಫ್ರೆಂಡ್ಸ್, ಇದಕ್ಕೇನು ನೀವು ಟೆನ್ಷನ್ ತೊಗೊಳ್ಳೋ ಥರ ಇಲ್ಲ. ಯಾಕಂದರೆ ನಾವು ಡಬಲ್ ಕ್ರೋಶ ಹಾಕಿದ್ದೀವಲ್ವ, ಆ ಡಬಲ್ ಕ್ರೋಶಗೆ ಒಂದೊಂದು ಹೋಲ್ಗೆ ನಾವು ಒಂದೊಂದು ಸಿಂಗಲ್ ಲಾಕ್ನ ಮಾಡ್ಕೊಂಡು ಹೋಗ್ತಾ ಇರಬೇಕು, ಅಷ್ಟೇ ಇದಕ್ಕೆ ಇರೋದು.
ಸೆಂಟ್ರಲ್ಲಿ ಕರೆಕ್ಟಾಗಿ ಮಿಡಿಲ್ ಯಾವುದ್ರಲ್ಲಿ ಬರುತ್ತೆ, ಮಿಡಿಲ್ ಎಲ್ಲಿ ಬರುತ್ತೋ ಆ ಪ್ಲೇಸಲ್ಲಿ ನಿಮ್ಗೆ ಇಷ್ಟ ಇದ್ದರೆ ನೀವು ಒಂದು ಸ್ಮಾಲ್ ಸೈಜಲ್ಲಿರೋ ಬೀಡನ್ನು ಹಾಕ್ಬೋದು. ಇಷ್ಟ ಇಲ್ಲ ಅನ್ನೋದಾದರೆ ನೀವು ಅದೇ ಥರ ಕಂಟಿನ್ಯೂ ಆಗಿಬಿಟ್ಟು ಒಂದೊಂದು ಸಿಂಗಲ್ ಲೈನ್ ಕೂಡ ಹಾಕ್ಕೊಂಡು ಹೋಗ್ತಾ ಇರ್ಬೋದು. ಸೊ ಇದೇ ಥರ ಕಂಟಿನ್ಯೂ ಆಗಿದೆ ಫ್ರೆಂಡ್ಸ್. ಇದಕ್ಕೆ ಕುಚ್ಚು ನಾನು ಹಾಕ್ತಾ ಇಲ್ಲ, ಯಾಕಂದರೆ ಅವರು ಕಸ್ಟಮರ್ ಬಂದುಬಿಟ್ಟು ಹ್ಯಾಂಗಿಂಗ್ ಮಾಡ್ಕೋಬೇಕು, ಅವರಾಗೆ ಅವರೇ ಹಾಕೋತೀನಿ ಹ್ಯಾಂಗಿಂಗು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅಂದ್ಬಿಟ್ಟು ನಾನು ಓನ್ಲಿ ವರ್ಕ್ ಮಾತ್ರ ಹಾಕಿ ಕೊಡ್ತಾ ಇದ್ದೀನಿ. ಸೊ ಯಾವುದೇ ಕಾರಣಕ್ಕೂ ನಾನು ಇಲ್ಲಿ ಕುಚ್ಚು ಕಟ್ತಾ ಇಲ್ಲ. ಸೊ ನಿಮಗೆ ಬೇಕನ್ನೋದಾದರೆ ನೀವು ನಾವು ಬೀಡ್ ಕೆಳಗಡೆ ಏನು ಪ್ಲೇಸ್ ಇದೆ ಅಲ್ವಾ, ಅಲ್ಲಿ ನಾವು ಕುಚ್ಚನ್ನು ಹಾಕೋಬೋದು. ಕುಚ್ಚು ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಅವ್ರು ಏನು ಡಿಫ್ರೆಂಟಾಗಿ ಹ್ಯಾಂಗಿಂಗ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಅವ್ರು ಆ ಥರ ಹಾಕೋಬೇಕು ಅಂದ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಅಂತ ನಾನು ವರ್ಕ್ ಮಾತ್ರ ಹಾಕಿ ತೋರಿಸ್ತಾ ಇರೋದು ನಿಮಗೆ. ಸೊ ನೋಡಿ, ಇದೇ ಥರ ನಾವು ಚೈನ್ ಸ್ಟಿಚ್ ಮಾಡ್ಕೊಂಡು ಹೋಗಬೇಕು. ಸಿಂಗಲ್ ಲಾಕ್ಗೆ ಒಂದೊಂದು ಚೈನ್ ಸ್ಟಿಚ್ಚನ್ನು ಮಾಡ್ತಾ ಹೋಗಬೇಕು ಫ್ರೆಂಡ್ಸ್. ಇದಕ್ಕೆ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಲಾಸ್ಟಲ್ಲಿ ನಾನು ಹಾಕಿದ್ದೀನಿ. ಈ ಥರ ನಮಗೆ ಫಾರ್ಮ್ ಆಗುತ್ತೆ ಡಿಸೈನ್ ಬಂದುಬಿಟ್ಟು. ನೋಡಿ ಯಾವ ಥರ ಇದೆ ಡಿಸೈನ್ಸ್ ಅಂತ, ತುಂಬ ಚೆನ್ನಾಗಿ ಬಂದಿತ್ತು. ತುಂಬ ಬ್ರೈಡಲ್ ಆಗಿ ಕೂಡ ಇತ್ತು ಡಿಸೈನ್ಸು, ತುಂಬ ಸಖತ್ತಾಗಂತೂ ಕಾಣಿಸ್ತಾ ಇತ್ತು ನನಗೆ. ಯಾಕಂದರೆ ಕಲರ್ ಕಾಂಬಿನೇಷನ್ ಕೂಡ ಸೂಪರ್ ಆಗಿತ್ತು. ಸೊ ಇವತ್ತಿನ ಡಿಸೈನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಡಿಸೈನ್ ಹೇಗಿದೆ ಅಂತ. ಸೊ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇರೋದು. ನಿಮ್ಮ ಸಪೋರ್ಟ್ ತುಂಬ ಅಂದರೆ ತುಂಬ ಮುಖ್ಯ ಇದೆ ನನಗೆ, ಅದಕ್ಕೋಸ್ಕರ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇರೋದು. Thank you for watching my video friends. Take care.